ನಿನ್ನ ಜೀವನ ಬದಲಾಗಬೇಕಾದರೆ ಅದು ನಿನ್ನಿಂದಲೇ ಆರಂಭವಾಗಬೇಕು. ಪ್ರತಿ ಯಶಸ್ವಿ ಕಥೆಯ ಹಿಂದೆ ಒಂದು ಆರಂಭ ಇರುತ್ತದೆ. ಆ ಆರಂಭ ದೊಡ್ಡದಾಗಿರಬೇಕೆಂದು ಇಲ್ಲ, ಒಂದು ಸಣ್ಣ ನಿರ್ಧಾರವೂ ಸಾಕು. ಆದರೆ ಅದೇ ನಿರ್ಧಾರ ನಿನ್ನ ಜೀವನದ ದಿಕ್ಕನ್ನೇ ಬದಲಿಸಬಹುದು. ಇಂದಿನಿಂದ ನಿನ್ನ ಜೀವನದ ಹೊಸ ಅಧ್ಯಾಯವನ್ನು ಬರೆಯಲು ಸಮಯ ಬಂದಿದೆ. ಆರಂಭ ಇಲ್ಲಿ. ಬಹುಮಂದಿ ತಮ್ಮ ಕನಸುಗಳ ಬಗ್ಗೆ ಮಾತನಾಡುತ್ತಾರೆ, ಆದರೆ ಕೆಲವರು ಮಾತ್ರ ಅದನ್ನು ಅನುಸರಿಸುತ್ತಾರೆ. ನಾವು ಎಲ್ಲರೂ ಅವಕಾಶಕ್ಕಾಗಿ ಕಾಯುತ್ತೇವೆ, ಸರಿ ಸಮಯ ಬಂದಾಗ ಮಾಡುತ್ತೇನೆ, ನಾಳೆಯಿಂದ ಆರಂಭಿಸುತ್ತೇನೆ ಎಂದು ಹೇಳುತ್ತೇವೆ. ಆದರೆ ಸತ್ಯ ಏನು ಗೊತ್ತಾ? ಸರಿ ಸಮಯ ಎಂದರೆ ಈಗ. ನಿನ್ನೊಳಗಿನ ಶಕ್ತಿ, ನಿನ್ನ ನಿರ್ಧಾರ, ನಿನ್ನ ಹೋರಾಟ ಅವೆಲ್ಲ ನಿನ್ನ ಯಶಸ್ಸಿಗೆ ದಾರಿ ತೋರಿಸುತ್ತವೆ. ಯಶಸ್ಸು ಎಂದರೆ ಒಂದು ಕ್ಷಣದಲ್ಲಿ ಸಿಕ್ಕುವ ಮಾಯೆ ಅಲ್ಲ, ಅದು ಹತ್ತಾರು ವಿಫಲತೆಗಳ ನಂತರದ ಸಾಧನೆ. ನೀನು ಬೀಳಬಹುದು, ಜನ ನಗಬಹುದು, ಲೋಕ ನಿನ್ನ ನಂಬಿಕೆಯನ್ನು ಪ್ರಶ್ನಿಸಬಹುದು. ಆದರೆ ನೀನು ನಿನ್ನ ಮೇಲೆ ನಂಬಿಕೆ ಇಟ್ಟರೆ ಮಾತ್ರ ನಿನ್ನ ಪ್ರಯಾಣ ಮುನ್ನಡೆಯುತ್ತದೆ. ನಿನ್ನ ಬಳಿ ಎಷ್ಟು ಹಣ ಇದೆ, ಎಷ್ಟು ಬೆಂಬಲ ಇದೆ ಎನ್ನುವುದಕ್ಕಿಂತ ಮುಖ್ಯವಾದುದು ನಿನ್ನ ಇಚ್ಛಾಶಕ್ತಿ. ನಿನ್ನೊಳಗಿನ ಉರಿಯುತ್ತಿರುವ ಆಸೆ, ಅದು ನಿನ್ನನ್ನು ಮುಂದೆ ಕೊಂಡೊಯ್ಯುತ್ತದೆ. ಜನ ಏನು ಹೇಳುತ್ತಾರೆ ಎಂಬುದನ್ನು ಮರೆತು ನಿನ್ನ ಕನಸಿನ ಕಡೆ ನಡೆಯು. ಮೊದಲ ಹೆಜ್ಜೆ ಕಷ್ಟವಾಗಬಹುದು, ಆದರೆ ಅದು ಅತ್ಯಂತ ಮುಖ್ಯವಾದ ಹೆಜ್ಜೆ. ನಿನ್ನೊಳಗಿನ ಧ್ವನಿ ಹೇಳುತ್ತಿದೆ, ನಾನು ಬದಲಾಯಿಸಬಹುದು. ಅದನ್ನು ಕೇಳು, ನಿನ್ನ ಜೀವನದ ಹೊಸ ಆರಂಭಕ್ಕೆ ಇಂದೇ ಕಾಲಿಟ್ಟುಕೋ. ಬೇರೆ ಯಾರೂ ನಿನ್ನ ಪರವಾಗಿ ನಿನ್ನ ಕನಸನ್ನು ಸಾಕಾರಗೊಳಿಸಲಾರರು. ಅದು ನಿನ್ನ ಜವಾಬ್ದಾರಿ. ಪ್ರತಿಯೊಂದು ದಿನವೂ ಒಂದು ಹೊಸ ಅವಕಾಶ. ನಿನ್ನೆ ಮಾಡಿದ ತಪ್ಪುಗಳು ನಿನ್ನ ನಾಳೆಯ ನಿರ್ಧಾರವನ್ನು ತಡೆಯಬಾರದು. ತಪ್ಪುಗಳು ಕಲಿಕೆಯ ಭಾಗ, ಅವು ನಿನ್ನ ಗುರುಗಳು. ಜೀವನದಲ್ಲಿ ಮುಖ್ಯವಾದುದು ಪೂರ್ಣತೆ ಅಲ್ಲ, ಪ್ರಗತಿ. ದಿನಕ್ಕೊಂದು ಹೆಜ್ಜೆ ಮುಂದೆ ಇಡು. ನೀನು ನಿನ್ನೆಗಿಂತ ಇಂದಿಗೆ ಸ್ವಲ್ಪ ಉತ್ತಮವಾಗಿದ್ದರೆ ಅದೇ ನಿಜವಾದ ಯಶಸ್ಸು. ಹೊಸ ದಿನ, ಹೊಸ ಪ್ರಯತ್ನ, ಹೊಸ ನಂಬಿಕೆ, ಇವು ನಿನ್ನ ಆರಂಭವನ್ನು ಅರ್ಥಪೂರ್ಣ ಮಾಡುತ್ತವೆ. ಯಾವಾಗ ನೀನು ಪ್ರಯತ್ನ ಪ್ರಾರಂಭಿಸುತ್ತೀಯೋ, ಜೀವನ ನಿನ್ನನ್ನು ಪರೀಕ್ಷಿಸುತ್ತದೆ. ಅಡೆತಡೆಗಳು ಬರುವುದು ಸಹಜ, ಆದರೆ ಅವು ನಿನ್ನನ್ನು ನಿಲ್ಲಿಸಲು ಅಲ್ಲ, ನಿನ್ನ ಬಲವನ್ನು ತೋರಿಸಲು. ಪ್ರತಿಯೊಂದು ಸಂಕಷ್ಟವೂ ನಿನ್ನ ಮುಂದಿನ ಯಶಸ್ಸಿನ ತಯಾರಿ. ಯಶಸ್ಸು ಒಂದು ದಿನದಲ್ಲಿ ಬರುವುದಿಲ್ಲ, ಆದರೆ ಒಂದು ದಿನ ಖಂಡಿತ ಬರುವುದು, ನೀನು ನಿನ್ನ ಪ್ರಯತ್ನವನ್ನು ನಿಲ್ಲಿಸದಿದ್ದರೆ. ಆರಂಭ ಇಲ್ಲಿಂದ, ಇಂದೇ, ಈಗಲೇ. ಯಾಕೆಂದರೆ ನಿನ್ನ ಜೀವನ ಬದಲಾಗಬೇಕಾದರೆ ಅದು ನಿನ್ನಿಂದಲೇ ಆರಂಭವಾಗಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುತ್ತೀರಾ? ಧನ್ಯವಾದಗಳು.